ಈ ಗ್ರಾಮದಲ್ಲಿ ಗಣರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮ ಗಾಳಿಗೆ ತೂರಿದ ಮಹಾರಾಷ್ಟ್ರ ಮೂಲದ ಬ್ಯಾಂಕ್ಗಳು. ಕಿತ್ತೂರು ಕರ್ನಾಟಕ ಸೇನೆಯವರಿಂದ ಮಹಾರಾಷ್ಟ್ರ ಮೂಲದ ಬ್ಯಾಂಕ್ಗಳ ಮೇಲೆ ಘೇರಾವ್. ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಮಹಾರಾಷ್ಟ್ರ ಮೂಲದ ಬ್ಯಾಂಕ್ಗಳು ಆದ ಕಲ್ಲಪ್ಪಣ್ಣ ಅವಾಡೆ, ಏಚಲ ಕರಂಜಿ ಜನತಾ ಬ್ಯಾಂಕ್ ಮತ್ತು ಅಪ್ಪ ಸಾಹೇಬ್ ಉರ್ಫ್ ಸಾರೆ ಪಾಟೀಲ್, ಜಯಸಿಂಗಪುರ ಉದಂಗಾವ್ ಸಹಕಾರಿ ಬ್ಯಾಂಕ್ಗಳು ಸರ್ಕಾರಿ ಆದೇಶವನ್ನ ಗಾಳಿಗೆ ತೂರ್ತಾ ಇದೆ. ಇವತ್ತು ಇಪ್ಪತ್ತ ಆರನೇ ಜನವರಿ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತ ಐದರಂದು ಎಪ್ಪತ್ತ ಆರನೇ ಗಣರಾಜ್ಯೋತ್ಸವ ದಿನವನ್ನ ಇವರು ಈ ಸಂಸ್ಥೆಯವರು ಇದನ್ನ ಅವರ ಮನಸ್ಸಿಗೆ ಬಂದ ಹಾಗೆ ಸರ್ಕಾರಿ ಆದೇಶವನ್ನ ಗಾಳಿಗೆ ತೂರ್ತಾ ಇದೆ. ಗಣರಾಜ್ಯೋತ್ಸವ ಈ ದಿನ ಕೇವಲ ಹಬ್ಬವಲ್ಲ, ಇದು ನಮ್ಮ ಹಕ್ಕುಗಳ ಬಗ್ಗೆ ಅರಿವನ್ನ ಹೆಚ್ಚಿಸಬೇಕಾದ ಸಮಯವೂ ಹೌದು. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಮಹಾನಾಯಕರ ಹಾಗೂ ಅನೇಕ ತ್ಯಾಗಿಗಳ ತಪಸ್ಸಿನ ಫಲವೇ ಇಂದು ನಾವು ಅನುಭವಿಸುತ್ತಿರುವ ಪ್ರಜಾಪ್ರಭುತ್ವ. ಆದ್ರೆ ಈ ಬ್ಯಾಂಕ್ಗಳು ಗಣರಾಜ್ಯ ದಿನವನ್ನೇ ಮರೆತರ ಹೇಗೆ? ಇದನ್ನ ಪ್ರಶ್ನೆ ಮಾಡುವ ಅಧಿಕಾರಿಗಳು ಇಲ್ವಾ ತಾಲೂಕಲ್ಲಿ? ತಾಲೂಕು ಅಧಿಕಾರಿಗಳಿಗೆ ಈ ಬಗ್ಗೆ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಇದರ ಬಗ್ಗೆ ತಿಳಿಸಿದ್ರು. Don't care ಅನ್ನುವಂತಹ ಅಧಿಕಾರಿಗಳು ಇದ್ದಾರೆ ಈ ಕಾಗವಾಡ ತಾಲೂಕಲ್ಲಿ. ಪಿಡಿಒ ಅಧಿಕಾರಿಗಳಿಗೆ ಈ ಘಟನೆ ಬಗ್ಗೆ ಹೇಳಿದ್ರೆ ಅವರು ಕೂಡ ಹಾರಿಕೆ ಉತ್ತರ ಕೊಡ್ತಾ ಇದ್ದಾರೆ. ಇವರಿಗೆ ಈ ಬಗ್ಗೆ ಏನು ಗೊತ್ತಿಲ್ಲ ಅಂತ ಉತ್ತರ ಕೊಡ್ತಿದ್ದಾರೆ. ಕೆಲವು ಬ್ಯಾಂಕ್ಗಳು ನಮ್ಮ ದೇಶಕ್ಕೆ ಅಪಮಾನ ಮಾಡುತ್ತಿರುವುದು ಕಂಡ್ರು ಕೂಡ ಕಾಣದೇ ಇರೋ ತರ ಅಧಿಕಾರಿಗಳು ನಾಟಕವಾಡ್ತಾ ಇದ್ದಾರೆ ಹೇಗೆ? Mahantesh Aihole, News eighty one Kannada, Belagavi.
ರಾಷ್ಟ್ರ ವಿರೋಧಿ ರಾಷ್ಟ್ರ ವಿರೋಧಿ ಪಿಡಿಒ, ರಾಷ್ಟ್ರ ವಿರೋಧಿ ನಮ್ಮ ಗ್ರಾಮ ಲೆಕ್ಕಾಧಿಕಾರಿ ಶಿರಗುಪ್ಪಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಹೋದ ವರ್ಷನೂ ಕೆಲವೊಂದು ಸರ್ಕಾರ ಬ್ಯಾಂಕ್ಗಳಲ್ಲಿ ರಾಷ್ಟ್ರ ಧ್ವಜಾರೋಹಣ ಆಗಿರ್ಕಿಲ್ಲ. ಆದ್ರೂ ನಾವು ಸಂಘಟನೆಯಿಂದ ಅವ್ರಿಗೆ ಮನವಿ ಮಾಡ್ಕೊಂಡಿದ್ವಿ, ಮುಂದಿನ ಸಲ ಯಾವುದೂ ಈ ರೀತಿ ಆಗಂಗಿಲ್ಲ ಅಂತಕ್ಕಂಥದ್ದನ್ನು ಕೊಟ್ಟಿದ್ರು, ಭರವಸೆ ಕೊಟ್ಟಿದ್ರು. ಆದ್ರೆ ಮತ್ತೀಗ ನೋಡಿದ್ರೆ ಯಥಾಸ್ಥಿತಿ ಮತ್ತೆ ಹೊಂಟದ್ರಿ. ಈಗ ಮಹಾರಾಷ್ಟ್ರದಿಂದ ಕಲ್ಲಪ್ಪನ ಅವಡೆ ಬ್ಯಾಂಕ್ ಆಗಿರ್ಬೋದು, ಸಾರೆ ಪಾಟೀಲ್ ಬ್ಯಾಂಕ್ ಆಗಿರ್ಬೋದು, ಇಲ್ಲಿ ಆರ್ ಬಿ ಎಲ್ ಆಗಿರ್ಬೋದು, ಆಮೇಲೆ ಇಲ್ಲಿ ಮತ್ತೊಂದು ಲಕ್ಷ್ಮಿ ಮಲ್ಟಿ ಸ್ಟೇಟ್ ಗುಂಡೆಬರೋ, ಈ ರೀತಿ ಏಳೆಂಟು ಬ್ಯಾಂಕ್ಗಳಲ್ಲಿ ರಾಷ್ಟ್ರ ಧ್ವಜಾರೋಹಣ ಮಾಡಿಲ್ಲ, ರಾಷ್ಟ್ರ ದ್ರೋಹಿ ಕೆಲಸ ಮಾಡಿದಾರ ಅಂತ ಹೇಳಿ ಮೊನ್ನೆ ಪಿ ಡಿ ಒ ಮೇಡಮ್ ಮಾತಾಡ್ರೆ ಪಿ ಡಿ ಒ ಮೇಡಮ್ ಹೇಳ್ತಾರೋ ಹಾರಿಗೆ ಉತ್ತರ ಕೊಡ್ತಾರ ಅವ್ರು, ನಮ್ಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ. ಸಂಬಂಧಪಟ್ಟಂತ ಅಧಿಕಾರಿಗಳು, ತಾಲೂಕಾಧಿಕಾರಿಗಳು ಅವ್ರು ತಗೋಬೇಕು. ತಾಲೂಕಾಧಿಕಾರಿಗಳು ಇಲ್ಲಿ ಜವಾಬ್ದಾರಿ ತಗೋದಿತ್ತಂದ್ರ ಮತ್ ನೀವ್ ಯಾಕೆ ಕದ್ರಿ ಮೇಡಮ್ ಇಲ್ಲಿ? ನೀವ್ ಯಾಕೆ ಬರ್ತೀರಿ ಮತ್ತಿಲ್ಲ? ಹಾ, ತಾಲೂಕು ಆಡಳಿತ ಅಧಿಕಾರಿಗಳು ಇಲ್ಲಿ ಬಂದು ನೀವು ಇದು ಕೇಳ್ಬೇಕಾಗಿತ್ತಂದ್ರ ನೀವು ಪಿ ಡಿ ಒ ಆಗಿ ಯಾಕೆ ಕೆಲಸ ಮಾಡ್ತಾ ಇದ್ರಿ? ಗ್ರಾಮ ಲೆಕ್ಕಾಧಿಕಾರಿಗಳಾಗಿ ನೀವು ಕೆಲಸ ಮಾಡ್ತಾ ಇದ್ರಿ ಮತ್ತೆ ಹಂಗಿತ್ತಂದ್ರ? ಇದಕ್ಕೆ ನ್ಯಾಯ ಕೊಡುವವರೆಗೂ ತತ್ಕ್ಷಣವಾಗಿ ನಮ್ಮ ಶಿರಗುಪ್ಪಿಯಿಂದ ಯಾವ್ಯಾವ ಬ್ಯಾಂಕ್ಗಳು ನಮ್ಮ ರಾಷ್ಟ್ರ ಧ್ವಜವನ್ನ ಧ್ವಜಾರೋಹಣ ಮಾಡಿಲ್ಲ, ತತ್ಕ್ಷಣವಾಗಿ ಅವರೆಲ್ಲರೂ ನಮ್ಮ ಊರದಿಂದ, ನಮ್ಮ ಶಿರಗುಪ್ಪಿ ಗ್ರಾಮದಿಂದ ಹೊರಗೆ ಹೋಗ್ಬೇಕು. ಪಿ ಡಿ ಒ ಅಮಾನತ್ತಾಗ್ಬೇಕು, ವಿಲೇಜ್ ಅಕೌಂಟೆಂಟ್ ಅಮಾನತ್ತಾಗ್ಬೇಕು, ಇವತ್ತಾಗ್ಬೇಕು. ಅಲ್ಲಿವರೆಗೂ ಇದಾಯ್ತು. ಒಂದ್ ವರ್ಷ ನೋಡಿದ್ರು, ಎರಡು ವರ್ಷ ನೋಡಿದ್ರು, ಪ್ರತಿ ವರ್ಷ ಇದಂದ್ರೆ ನಡೆಯಂಗಿಲ್ಲ.
ಅಮಾನತಾಗೋವರೆಗೂ ನಾವು ಉಪವಾಸ ಸತ್ಯಾಗ್ರಹ ಕೈ ಬಿಡಂಗಿಲ್ಲ. ಇದು ಕಿತ್ತೂರು ಕರ್ನಾಟಕ ಸೇನೆಯಿಂದ ಆಗ್ರಹ ಇದೆ. ಯಾವುದೇ ಕಾರಣಕ್ಕೂ ನಾವು ಇಲ್ಲ ಬಿಟ್ಟು ಅಡಗೋ ಪ್ರಶ್ನೆನೇ ಇಲ್ಲ. ಲಾಠಿ ಚಾರ್ಜ್ ಆದ್ರೂ ಬಿಟ್ಟು ಅಡಗಡಂಗಿಲ್ಲ ಇಲ್ಲಿಂದ. ಅಧಿಕಾರಿಗಳು ಪ್ರತಿ ವರ್ಷ ಹಿಂಗೆ ಆಗ್ತಾ ಇದೆ ಶಿರಗುಪ್ಪೆಯಲ್ಲಿ. ನಮ್ಮ ಗ್ರಾಮ ಅತ್ಯಂತ ಸುಸಜ್ಜಿತವಾಗಿದೆ. ಹದಿಮೂರಕ್ಕೂ ಹೆಚ್ಚು ಅವಾರ್ಡ್ ಗಿವಾರ್ಡ್ಗಳನ್ನು ತಗೊಂಡಂತ ಊರ್ರಿ. ಆದ್ರೆ ಇಲ್ಲಿ ಈ ಜನರನ್ನ ಲೂಟಿ ಮಾಡ್ಲಿಕ್ಕೆ ಮಹಾರಾಷ್ಟ್ರದಿಂದ ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಬ್ಯಾಂಕ್ಗಳನ್ನ ತೆಗಿತಾರೆ ಮಕ್ಕಳ. ನಮ್ ಬೇಕಾಬಿಟ್ಟಿ ಬಡ್ಡಿ ರೊಕ್ಕ ಕೊಟ್ಟು ಇಲ್ಲಿ ಆಳ್ತಾ ಇದಾರ್ರಿ. ಆದ್ರ ಪರಿಸ್ಥಿತಿ ಏನಾಗ್ಯದ, ರಾಷ್ಟ್ರ ಹಬ್ಬ ಇರ್ತಕ್ಕಂಥ ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರು ಯಾವುದೇ ರೀತಿ ಧ್ವಜಾರೋಹಣ ಮಾಡಂಗಿಲ್ಲ. ಮಹಾಪುರುಷರಿಗೆ ಅಗೌರವ ಕೊಡ್ತಕ್ಕಂಥ ಕಾರ್ಯ ಮಾಡಿದಾರು, ಗೌರವ ಕೊಡುವಂತ ಕಾರ್ಯ ಒಂದು ಮಾಡಿಲ್ಲ. ಪ್ರತಿ ವರ್ಷ ನಾವು ಮನವಿಯನ್ನು ಮಾಡ್ಕೊಂಡಿದೀವಿ. ಮಾನ್ಯ ತಹಸೀಲ್ದಾರ್ ಸಾಹೇಬ್ರಿಗೆ ಮಾಡ್ಕೊಂಡಿದೀವಿ, ಮಾನ್ಯ ಪಿ ಡಿ ಅವ್ರಿಗೆ ಮಾಡ್ಕೊಂಡಿದೀವಿ, ಮಾನ್ಯ ವಿಲೇಜ್ ಅಕೌಂಟೆಂಟ್ ಸಾಹೇಬ್ರಿಗೆ ಮಾಡ್ಕೊಂಡಿದೀವಿ. ಆದ್ರೆ ಯಾವುದೇ ರೀತಿ ಒಂದು ಕಾನೂನು ಕ್ರಮ ಆಗಿಲ್ಲ. ಕಾಟಾಚಾರಕ್ಕೆ ಒಂದು ನೋಟಿಸ್ ಕೊಡ್ತಾರು, ತರಿಸ್ತಾರು, ಅವ್ರಿಗೆ ಚಾ ಕೊಡ್ತಾರೆ ಆಫೀಸರ್. ನನಗ ಅನ್ಸಿತ್ತು ಆಫೀಸರ್ಗಳು ಇನ್ವಾಲೇಷನ್ ಅದಾರ ನಿಂತ್ರೊಳಗ ಅಂತ ಹೇಳಿ ನನಗ ಒಂದೇನು ಸಂಶಯ ಉತ್ಪತ್ತಿ ಆಗ್ತಿತ್ತು ನನ್ನ ಮನೆ.
ರಾಷ್ಟ್ರ ದ್ರೋಹಿಗಳಿಗೆ ಕುಮ್ಮಕ್ಕು ಕೊಡ್ತಾ ಇದಾರೆ ಇವ್ರು ಅಧಿಕಾರಿಗಳು.
ಹಂಗೆ ಆಗ್ತಾ ಇದೆ ಅದು. ಯಾಕಂದ್ರೆ ಪ್ರತಿ ವರ್ಷ ನಾವ್ ಹೇಳೋದಾಗ್ತಾ ಇದೆ ಹಿಂಗೆ. ಹೋದ ವರ್ಷ ಜುಗುಳದಲ್ಲಿ ಹಿಡಿದ್ವಿ, ಅಲ್ಲಿ ಹಿಂಗ ಮಾಡಿದ್ರು.
ಹ್ಮ್.
ಈ ವರ್ಷ ನೋಡಿದ್ರೆ ಇಲ್ಲಿ ಅತಿ ಹೆಚ್ಚು ಏಳೇಳು ಎಂಟೆಂಟು ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಇರ್ತಕ್ಕಂಥ ಅಧಿಕೃತವಾಗಿರ್ತಕ್ಕಂಥ ಬ್ಯಾಂಕ್ಗಳ ಈ ರೀತಿ ಅಪಚಾರ ಮಾಡಿದ್ರ ರಾಷ್ಟ್ರಕ್ಕ ಇವ್ರು ಸಂವಿಧಾನಬದ್ಧವಾಗಿ ತಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದಾರೆ.
ಅದ್ರ
ಆದ್ರೆ ರಾಷ್ಟ್ರಕ್ಕ ದ್ರೋಹ ಮಾಡ್ತಕ್ಕಂಥ ಕೆಲಸ ಮಾಡ್ರ ಅಕ್ಷಮ್ಯ ಅಪರಾಧ ಇದೆ. ಯಾವ್ಯಾವ ಅಧಿಕಾರಿ ಇನ್ವಾಲೇಷನ್ ಅದಾರೋ ಎಲ್ಲರೂ ಸಸ್ಪೆಂಡ್ ಆಗ್ಬೇಕು. ಅಲ್ಲಿವರೆಗೂ ಕಿತ್ತೂರು ಕರ್ನಾಟಕ ಸೇನೆಯಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಹಿಂತಗೋಂತ ಪ್ರಶ್ನೆ ಇಲ್ಲ. ಇವತ್ತು ಬೇಕಾದಾದ್ರೂ ಮಾನ್ಯ ಶಿರಗುಪ್ಪಿ ಗ್ರಾಮದ ಪಿ ಡಿ ಒ, ಮಾನ್ಯ ಗ್ರಾಮ ಲೆಕ್ಕಾಧಿಕಾರಿಗಳು ತತ್ಕ್ಷಣವಾಗಿ ಅಮಾನತ್ ಆದೇಶ ಬರೋವರೆಗೂ ಕೂಡ ಕಿತ್ತೂರು ಕರ್ನಾಟಕ ಸೇನೆ ಇಲ್ಲಿಂದ ಎದ್ದು ಹೋಗಂಗಿಲ್ಲ, ಯಾವುದೂ ಕಾರಣಕ್ಕೆ ಎದ್ದು ಹೋಗಂಗಿಲ್ಲ. ಈ ರಾಷ್ಟ್ರದ್ರೋಹದ ಕೆಲಸ, ರಾಷ್ಟ್ರ ವಿರೋಧಿ ಕೆಲಸ ಮಾಡ್ತಕ್ಕಂಥ ಈ ಅಧಿಕಾರಿಗಳು ಇಲ್ಲಿ ಇರಕೂಡ್ದು. ಇದು ಹಕ್ಕೊತ್ತಾಯವನ್ನ ನಾನು ಈ ಮುಖೇನ ಮಾಡ್ತಾ ಇದ್ದೀನಿ. ಗೌರವ ಸಾಕ್ಷಿ ಹೇಳ್ತಾರೆ, ಬಂದಾರ ಅವ್ರ ಹೆಡ್ ಆಫೀಸ್ನಾಗ ಬಂದಾರ ಅವ್ರ, ಅವ್ರ ಹೇಳತ್ತಾರ ಈಗ ಇಲ್ಲಿ ಪಿ ಡಿ ಒ ಸಸ್ಪೆಂಡ್ ಆಗ್ಬೇಕು, ಇಲ್ಲಿ ಬಿ ಎ ಸಸ್ಪೆಂಡ್ ಆಗ್ಬೇಕು. ಸಸ್ಪೆಂಡ್ ಆದ್ನಾಗ ಇಲ್ಲಿ ಲೆಟರ್ ಕೊಡ್ಬೇಕು ನಿಮಗೆ. ಇಲ್ಲಿ
ಕಿತ್ತೂರು ಕರ್ನಾಟಕ ಸೇನೆಗೆ, ಕಿತ್ತೂರು ಕರ್ನಾಟಕ ಸೇನೆಗೆ
ಜಯವಾಗಲಿ.
ಈಗ ಏನಾಯ್ತು ನೋಡಿ ಸರ್, ಆಗ್ಬೇಕಾಗ್ಬೇಕಾದ
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಕೊಂಡ್ರಿ ನೀವು ಒಟ್ಟಿಲ್ಲಿ.
ಎಲ್ಲವರೆಗೆ ಹೋರಾಟ.
ನಾ ಇಲ್ಲಿ ಅಡಂಗಿಲ್ಲ ನೋಡಿ ಸರ್, ಸಸ್ಪೆಂಡ್ ಆರ್ಡರ್ ಬರ್ತಾವ, ನಾ ಇಲ್ಲಿ ಅಡಂಗಿಲ್ಲ.
ವಿಡಿಯೋ ಮೇಡಮ್ ವಿಡಿಯೋ ಮೇಡಮ್ ಕೇಳಿದ ಹಾರಕ್ಕೆ ಉತ್ತರ ಕೊಡ್ತಾರ ಅವ್ರು.
ನೀವು ನೀವು
हा वाटच होत ना मी दादाशी जरा बोलतो, खारेपाटला साहेबांशी बोलतो. नको असं तुमचं एवढं सहकार्य आम्हाला आहे.
ನೀವು ಮಾತಾಡ್ರಿ.
आम्हाला चुकीचं काही करायचं नाही सर आपल्या गावामध्ये. आम्ही तुमच्या गावची आर्थिक उन्नती करून वगैरे असं
मामा आहे तुम्ही तुम्ही काय काय बोलू नका तुम्ही. तुम्ही जावा जावा तुम्ही.
नाही ना.
ते काय आहे, तुम्ही साहेब साहेबांना नाही नाही
जरा मला म्हटलेले दादा मी बोलतोय त्या मुलांशी, तर बोला की तुम्ही असं दोन मिनिटं बोला, बोलतात ते काय ते.
ಸರ್ಕಾರದ ಏನ್ ಗೈಡ್ಲೈನ್ಸ್ ಐತಿ, ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸ್ ಐತಿ, ಸ್ಟೇಟ್ ಗೌರ್ಮೆಂಟ್ ಗೈಡ್ಲೈನ್ಸ್ ಐತಿ, ಪಂಚಾಯತಿ ಗೈಡ್ಲೈನ್ಸ್ ಐತಿ.
ಅದೇನದ?
ಮತ್ತೆ ನಿಮ್ಗೆ ಏನೋ ನಿಮ್ಗೆಲ್ಲ ಗಾಳಿ ತೋರ ಅಂದ್ರೆ ಮತ್ತೆ ಯಾವ್ದಕ್ ಮಾಡ್ತೀರಿ ನೀವು ಕೆಲಸ ಇದನ್ನ?
ಮಾಡ್ತೀವಿ ಪಂದ್ರ
ನಾವ್ ಹೇಳ್ತೇವೆ ಬ್ಯಾಂಕ್ ನಮ್ದೈತಿ, ಸಾರಿಪೇಟ್ ನಮ್ಮವ್ರ ದೊಡ್ಡ ಹೇಳೋದ, ಮತ್ತೆ ಇಲ್ಲಿ ಬರ್ತಾ ನೀವು ಇಂಥ ಕೆಲಸ ಮಾಡ್ತೀರಿ.
ನಾವು ಮಾಡ್ತೀವಿ,
ಸಾರಿಪೇಟ್ಲ ಜೀವಂತ ಇದ್ರೆ ನಿಮ್ಮನ್ನ ಬಿಡ್ಲಾತಿರ ಅವ್ರು.
ನಾವು ಮಾಡ್ತೀವಿ.
ಸ್ವತಂತ್ರ ಹೋರಾಟಗಾರರ ಅವ್ರ ಹೆಸರ ಮ್ಯಾಗ ನೀವು ಲೂಟಿ ಮಾಡ್ತಿದ್ರಿ. ಚಲೋ ಏನಾರ ಮಾಡ್ರಿ ಸಾಹೇಬ್ರ, ಚಲೋ ಆಯ್ತಿತ್ತು.
ಮಾಡ್ತೀವಿ.
ಇದು ಲಾಸ್ಟ್ ಸರ್, ಮತ್ತೆ ಹಿಂಗ ಬಿಡಂಗಿಲ್ಲ.
नाही,
ನಾ ತಹಶೀಲ್ದಾರ್ ಸರ್ ಬರ್ರಿ, ನಾ ಹೇಳ್ತೇನೆ.
ಸರ್ಕಲ್ ಸರ್ಕಲ್ ಏ ಇಲ್ಲ, ಇವ್ರ
हे सर दादाशी करू दोन मिनिटं.
ಏ
हा सर.
ಬರ್ದು ಕೊಡ್ಬೇಕು.
ಇಲ್ಲ ಇಲ್ಲ, ಬರ್ದು ಕೊಡಂಗಿಲ್ಲ. ನೋಟಿಸ್ ಇಶ್ಯೂ ಮಾಡೋ ಸರ್ ಇವ್ರಿಗೆ.
ಸರ್ಕಲ್ ಸರ್ ಅಲ್ಲ.
ನೀವು ನೋಟಿಸ್ ರೆವಿನ್ಯೂ ಇನ್ಸ್ಪೆಕ್ಟ್ರೆ, ನೀವು ನೋಟಿಸ್ ಇಶ್ಯೂ ಮಾಡೋದು ಇವ್ರಿಗೆ.
पुढच्या वर्षी करून घेतो की सर.
ಇವ್ರು ಏನ್ ಕೊಡ್ತಾರ ರೈಟಿಂಗ್ ತಗೊಳ್ಳೋದ್ರಿ.
करू करू आम्ही ते.
ಇವ್ರದ್ದು ಏನಾಗ್ತದ ಲೀಗಲ್ ಆಗಿ ಕೊಟ್ಟು ನಮಗೊಂದು ಸರ್ ಏನಾಗ್ತದ ನೋಡಿ, ಕಿತ್ತೂರು ಕರ್ನಾಟಕ ಸೇನೆಗೆ, ಕಿತ್ತೂರು ಕರ್ನಾಟಕ ಸೇನೆ ಅವ್ರಿಗೂ ನೀವು ಅದನ್ನ ಏನಾಗ್ತದ ಇವ್ರ ಹಿಂದ್ ಬರೀ ಪತ್ರ ನಮಗೂ ಕೊಡ್ಬೇಕ್ರಿ.
ही श- पुढच्या वर्षी तुम्हाला आम्हाला असलं होणारच नाही कधीच.
ಅವ್ರ ಏನ್ ಆದೇಶ ಮಾಡಿದ್ರೆ ಅದು ಕರ್ನಾಟಕ ನಮ್ಮ ಕಿತ್ತೂರು ಕರ್ನಾಟಕ ಸೇನೆಗೂ ಕೊಡ್ಬೇಕು ಏನ್ರಿ. ಅವ್ರು ಬಂದಾರಿ ಬ್ಯಾಂಕ್ ದಿಂದ ಸಾರಿಪೇಟ್ಲ ಅವ್ರ ಹೆಸರು ಹೇಳೋರು ಬಂದ್ ಕೂತಾರಿ. ಏಳು ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡ್ತಾರು. ಹೋದ್ ಜನವರಿ ಇಪ್ಪತ್ತಾರಕ್ಕ ರಾಷ್ಟ್ರಧ್ವಜ ಹಾರಿಸಿಲ್ಲ, ಹೋದ ಆಗಸ್ಟ್ ಹದಿನೈದಕ್ಕೆ ಅವರು ರಾಷ್ಟ್ರಧ್ವಜ ಹಾರಿಸಿಲ್ಲ. ಅವ್ರ ಮುಂದೆ ಹೇಳ್ತಾ ಇದ್ದೇನೆ, ಈಗ ಜನವರಿ ಇಪ್ಪತ್ತಾರಕ್ಕೆ ಅವ್ರು ರಾಷ್ಟ್ರಧ್ವಜ ಹಾರಿಸಿಲ್ಲ.
पंधरा वर्ष ಮಾಡ್ಬೋದು
ಇಂಥ ಮಹಾ ಮಹಾ ಕೆಲಸ ಅವ್ರು ಮಾಡಿದಾರೆ, ಈ ಸಾಹೇಬ್ರು ಮಾಡಿದಾರೆ. ಈಗ ನೀವೇನ್ ತಗೋತಿರ್ಲ ಅವ್ರ ಮ್ಯಾಗ ಕಾನೂನು ಬದ್ಧ ಇರ್ತಕ್ಕಂಥ ಕ್ರಮ ತಗೋಬೇಕು. ಆಯ್ ನಾಳೆ ನೋಟಿಸ್ ಮಾಡ್ಬೇಕು. ನೋಟಿಸ್ ಇಶ್ಯೂ ಮಾಡಿ ಒಂದ್ ನಾಲ್ಕು ದಿನ, ಎಂಟು ದಿನ, ಹತ್ತು ದಿನ ಬ್ಯಾಂಕ್ ಲಾಕ್ ಮಾಡ್ರಿ. ಅವ್ರಿಗೂ ಬುದ್ಧಿ ಬರ್ಲಿ, ಟ್ರಾನ್ಸಾಕ್ಷನ್ ಬಂದಾಗಲ್ಲ ಒಂದ್ ನಾಲ್ಕೈದು ದಿವಸ ಏನ್ರಿ.
ಅಂದ್ರ ಖಾಯಂ ನೆನಪು ಐತಿ.
ಏನೋ ಸ್ವಲ್ಪ ತಹಶೀಲ್ದಾರ್ ತಹಶೀಲ್ದಾರ್ ಎಲ್ಲ ನೀವು ತಾಲೂಕು ಆಡಳಿತ ಅಧಿಕಾರಿ ಇದೀರಿ, ಒಂದ್ ಏನಾರು ಕೊಡ್ರಿ ಅದಕ್ಕೆ ಸರ್.
नाही, आता आता सर राहू दे, आपण पुढच्या वर्षी म्हणजे करूया की. पुढच्या वर्षी करू आम्ही.
ಎಲ್ಲ ಇವ್ರ ಮುಂದಿನ ವರ್ಷ ತೆಕ್ಕಿಲ್ರಿ ಬ್ಯಾಂಕ್.
ಮತ್ತ ಇವ್ರಿಗೆ ಏನ್ ಎನ್ಓಸಿ ಕೊಟ್ಟಾರಲ್ಲ, ಆ ಪಿ ಡಿ ಒ ಸಸ್ಪೆಂಡ್ ಆಗ್ಬೇಕು, ಈ ವಿಲೇಜ್ ಅಕೌಂಟೆಂಟ್ ಸಸ್ಪೆಂಡ್ ಆಗ್ಬೇಕು. ಇವ್ರ ನಿರ್ಲಕ್ಷ್ಯದ ಹೋದ ಜನವರಿ ಇಪ್ಪತ್ತಾರಕ್ಕೆ ರಾಷ್ಟ್ರ ಧ್ವಜಾರೋಹಣ ಮಾಡಿಲ್ಲ, ಆಗಸ್ಟ್ ಹದಿನೈದಕ್ಕೆ ಮಾಡಿಲ್ಲ, ಈಗ ಜನವರಿ ಇಪ್ಪತ್ತಾರಕ್ಕೆ ಮಾಡಿಲ್ಲ. ಆದ್ರೂ ಕಣ್ಣು ಮುಚ್ಚಿ ಕೂತಂತ ಈ ಪಿ ಡಿ ಒ, ಈ ಹರಾಮ್ಕೋರ್ ಇರ್ತಕ್ಕಂತ ಈ ವಿಲೇಜ್ ಅಕೌಂಟೆಂಟ್ ತತ್ಕ್ಷಣ ಸಸ್ಪೆಂಡ್ ಆಗ್ಬೇಕು. ಅಮಾನತ್ತಾಗಿ ನಮ್ಗೆ ಇವತ್ತು ಕೊಡ್ಬೇಕು ನೀವು ಅದನ್ನ. ಸಸ್ಪೆಂಡ್ ಆಗ್ಲೇಬೇಕು ಅವ್ರು.
ಸಸ್ಪೆಂಡ್ ಮಾಡಿ ಮನೆ ಕೊಟ್ಟೆ, ಮನೆ ಕೊಡ್ತೇನೆ.
ಸಸ್ಪೆಂಡ್ ಮನೆ ಮನವಿ ಕೊಡಂಗಿಲ್ಲ. ಇದಕ್ಯಾಕೆ ಮನವಿ ಕೊಡ್ಬೇಕ್ರಿ? ರಾಷ್ಟ್ರ ವಿರೋಧ ವಿಷಯ, ಇದಕ್ಯಾಕೆ ಮನವಿ ಕೊಡೋಣ ನಿಮಗ? ಸಸ್ಪೆಂಡ್ ಇಲ್ಲ, ನಾ ಸಸ್ಪೆಂಡ್ ಆಗುತ್ತಕ ಇಲ್ಲ ಹೇಳಂಗಿಲ್ಲ, ಇಲ್ಲ ನಾ ಇಲ್ಲ ಹೇಳಂಗಿಲ್ಲ, ನಾ ಸಸ್ಪೆಂಡ್ ಆಗುತ್ತಕ ಇಲ್ಲ ಹೇಳಂಗಿಲ್ಲ.
ವೈಯಕ್ತಿಕ ಐತಿ ಸರ. ಒಂದ್ ನಿಮಿಷ ಸರ, ನಾನ ಹೋದ್ ಸರಿ
ನಾ ಸಸ್ಪೆಂಡ್ ಆಗುತ್ತಕ ಅಧಿಕಾರ ಉಪಯೋಗ ಮಾಡ್ಕೊಂಡು ಅವ್ರ ಮ್ಯಾಗ ಕಾನೂನುಬದ್ಧ ಕ್ರಮ ಕೈಗೊಳ್ಳಿ. ಅದ್ರ ಬಗ್ಗೆ ನಮ್ದು ಏನೋ ಅಬ್ಜೆಕ್ಷನ್ ಇಲ್ಲ, ತಕರಾರು ಇಲ್ಲ ಸರ್. ಈಗ ಇರ್ತಕ್ಕಂಥ ತಕರಾರ ಮಾನ್ಯ ಪಿ ಡಿ ಅವರು, ಮಾನ್ಯ ವಿ ಅವರು ಈ ತತ್ಕ್ಷಣವಾಗಿ ಅಮಾನತ್ ಆಗ್ಯದ ಅಂತೇಳಿ ಇಲ್ಲಿ ನೀವು ನಮಗೆ ಆದೇಶ ಪತ್ರ ಕೊಡೋವರೆಗೂ ನಾವ್ ಇಲ್ಲಿ ಎದ್ದು ಹೋಗಂಗಿಲ್ಲ. ಸಾಕ್ ಸರ್. ನಮ್ಮೂರಿಗೆ ಹದಿಮೂರು ಅವಾರ್ಡ್ ಗಿವಾರ್ಡ್ ಅದಾವ್ರಿ. ಊರಿಗೆ ಇಂಟರ್ನ್ಯಾಷನಲ್ ಅವಾರ್ಡ್ ಐತಿ. ಇಂಥ ಭ್ರಷ್ಟ ದುಷ್ಟ ನಾಡದ್ರೋಹಿ ಅಧಿಕಾರಿಗಳು ನಮ್ಗೆ ಜರೂರತ್ತಿಲ್ಲ. ನಮ್ಮೂರಿಗೆ ಇವ್ರು ಬೇಡ. ಇವತ್ತ ತತ್ಕ್ಷಣವಾಗಿ suspend ಮಾಡ್ರ ಅವ್ರು.
P D ಪಿ ಡಿ ಅವ್ರ ಹಾರಿಕೆ ಉತ್ತರ ಕೊಡ್ತಾರ್ರಿ.
ಆರೈಕೆ ಉತ್ತರ ಕೊಡ್ತಾರೆ ಪಿ ಡಿ ಅವರೇ.
ನನಗೇನು ಗೊತ್ತಿಲ್ಲ.
ಏನ್ರಿ ನಮ್ಗೇನ್ ಸಂಬಂಧ, ನಮ್ಗೆ ಕೇಳ್ತೀರಿ ನೀವು?
ಎಲ್ಲಾ ತಹಶೀಲ್ದಾರ್ ಆಫೀಸ್ದವ್ರಿಗೆ.
ಅವ್ರಿಗೆ ಸಂಬಂಧ ಇಲ್ಲ ಪಾಪ, ನಮ್ ಗ್ರಾಮ ಪಂಚಾಯತ್ ಸಂಬಂಧ ಇಲ್ಲ ಅವ್ರಿಗೆ. ತೆಗೆದ್ ಬಿಡ್ರಿ ಅವ್ರನ್ನಿಲ್ಲ, ತೆಗೆದ್ ಬಿಡ್ರಿ ಅವ್ರ ಬಟ್ಟೆ ಇಲ್ಲಿ ಬ್ಯಾಡ ನಮ್ಗೆ
ಏ ಸಂಬಂಧ ಇಲ್ಲ ಅದು. ಈ ತರ ಅರ್ಥ ಇದೆ, ಈ ತರ ಅರ್ಥ ಇದೆ ಅದಕ್ಕೆ.
ಸಂಬಂಧ ಇಲ್ಲ, ತೆಗೆದ್ ಬಿಡ್ರಿ ಸರ್ ಅವ್ರಿಗೆ. ಸರ್ ನೋಡ್ರಿ, ನಾವು ನಿಮ್ಗ ಇವತ್ತಿಗೆ ಹೇಳ್ತೇವೆ, ಇದು ಇಲ್ಲೇ ಮುಗಿಸೋದಿತ್ತು, ಸಸ್ಪೆಂಡ್ ಮಾಡ್ರಿ ಸರ.
ಈಗ ನಾವು ಅವ್ರ ಮಾತ್ರ ನೀವು ಮಾತಾಡ್ಲಾರ್ದ
ಸರ
ನೀವು ಬರಲ್ರಿ.
ಕರೆದ್ರೆ ನಾವು ಬಂದು
Sir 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 sir.
Sir, P D ಅವ್ರಿಗೆ ಫೋನ್ ಮಾಡಿದ್ರಿ ಅವ್ರ.
ಆರ್ಸಿ ಇಂಟರ್ನ್ಯಾಷನಲ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಸಿಬಿಎಸ್ಇ ಬೋರ್ಡ್ನಿಂದ ಮಾನ್ಯತೆ ಪಡೆದಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗಿದ್ದು, ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಶಾಲವಾದ ಆಟದ ಮೈದಾನ, ವಿಜ್ಞಾನ ಲ್ಯಾಬ್, ಗಣಿತ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚಿಸಲು ಅಬಕಾಸ್ ಕೂಡ ಕಲಿಸಲಾಗ್ತಾ ಇದೆ. ಮಕ್ಕಳಿಗೆ ಡ್ಯಾನ್ಸ್, ಕರಾಟೆ, ಯೋಗ ಇನ್ನು ಮುಂತಾದ ಕಲಿಕೆಯನ್ನ ಕಲಿಸಲಾಗ್ತಾ ಇದೆ. ಮಲೆನಾಡಿನ ಪರಿಸರ ಒಳಗೊಂಡಿದ್ದು, ಮಕ್ಕಳಿಗೆ ಅತ್ಯುತ್ತಮ ಗಾಳಿ ವಾತಾವರಣದಿಂದ ಕೂಡಿರತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಹಾಗಿದ್ರೆ ಒಮ್ಮೆ ಭೇಟಿ ನೀಡಿ R C International School, Tammenahalli, Achyut Nagar post, Bengaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಆರು ನಾಲ್ಕು ಆರು ಒಂಬತ್ತು ಮೂರು ಸೊನ್ನೆ ಆರು ಆರು ಹಾಗೂ ಸೊನ್ನೆ ಎಂಟು ಸೊನ್ನೆ ಎರಡು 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 ಎಂಟು ಎಂಟು.